ಮಾನ್ಯರೇ, ನಮಸ್ಕಾರ. ಇಂದು ನಿಮಗಾಗಿ ಫ್ರೆಡರಿಕ್ ಸ್ಯಾಂಗರ್ ,FrederickSanger ಅವರ ಸಾಧನೆ ಕುರಿತು ಕನ್ನಡದಲ್ಲಿ ಸಂಕ್ಷಿಪ್ತ ಮಾಹಿತಿಯನ್ನು ನೀಡುತ್ತಿದ್ದೇವೆ. ಫ್ರೆಡರಿಕ್ ಸ್ಯಾಂಗರ್ ಶಾಂತ ವ್ಯಕ್ತಿತ್ವದ Genomics ಮಹಾನ್ ವಿಜ್ಞಾನಿ. ವಿಜ್ಞಾನ ಜಗತ್ತಿನಲ್ಲಿ ಹಲವಾರು ವಿಜ್ಞಾನಿಗಳ ಹೆಸರುಗಳು ಹೊಳೆಯುತ್ತವೆ. ಆದರೆ ಅಲ್ಪ ಮಾತಿನಲ್ಲಿ ಅಪಾರ ಸಾಧನೆ ಮಾಡಿದವರು ಕೇವಲ ಕೆಲವೇ ವಿಜ್ಞಾನಿಗಳು. ಅವರಲ್ಲಿ ಒಬ್ಬರು ಜೀವ ವಿಜ್ಞಾನಿ ಎಂದರೆ ಫ್ರೆಡರಿಕ್ ಸ್ಯಾಂಗರ್, ಇಂಗ್ಲೆಂಡಿನ ಶಿಸ್ತಿನ, ನಿಷ್ಠಾವಂತ ವಿಜ್ಞಾನಿ. ಇವರು ರಸಾಯನಶಾಸ್ತ್ರದಲ್ಲಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿ ಗೆದ್ದ ಅಪರೂಪದ ವಿಜ್ಞಾನಿ. ಬಾಲ್ಯ ಮತ್ತು ವಿದ್ಯಾಭ್ಯಾಸ. ಫ್ರೆಡರಿಕ್ ಸ್ಯಾಂಗರ್ ಅವರು 1918ರ ಆಗಸ್ಟ್ 13ರಂದು ಇಂಗ್ಲೆಂಡಿನ ರೆಂಡ್ಕಾಂಬ್, ಗ್ಲೌಸೆಸ್ಟರ್ಶೈರ್ನಲ್ಲಿ ಜನಿಸಿದರು. ಅವರು ಕುಟುಂಬದಲ್ಲಿ ಕ್ವೇಕರ್ ಧರ್ಮದ ಮೌಲ್ಯಗಳನ್ನು ಪಡೆದು ಬೆಳೆದರು: ಸರಳತೆ, ಶಾಂತಿ ಮತ್ತು ಪರಿಶ್ರಮ. ಅವರು ಮೊದಲಿಗೆ ವೈದ್ಯರಾಗಬೇಕೆಂದುಕೊಂಡರೂ ಕೊನೆಗೆ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಯಾಗಿ Biochemistry ವಿಷಯದೆಡೆಗೆ ತಿರುಗಿದರು. ಮೊದಲ ನೊಬೆಲ್, ಇನ್ಸುಲಿನ್ ರಹಸ್ಯದ ಬಿಡುಗುಡಿಗೆ, 1958. ಅನೇಕ ಶತಮಾನಗಳ ಕಾಲ ವಿಜ್ಞಾನಿಗಳು ಪ್ರೋಟೀನ್ಗಳು ಹೇಗೆ ರಚನೆಯಾಗಿವೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಹವಣಿಸುತ್ತಿದ್ದರು. ಸ್ಯಾಂಗರ್ ಅವರು ಇನ್ಸುಲಿನ್ ಎಂಬ ಸಣ್ಣ ಪ್ರೋಟೀನ್ನ ಅಮೈನೋ ಆಮ್ಲ ಶ್ರೇಣಿಯನ್ನು ಪೂರ್ತಿಯಾಗಿ ಪತ್ತೆಹಚ್ಚಿದರು. ಇದರಿಂದ ಮೊದಲ ಬಾರಿಗೆ ಪ್ರೋಟೀನ್ಗಳು ನಿರ್ದಿಷ್ಟ ರಚನೆ ಹೊಂದಿವೆ ಎಂಬ ದೃಢ ಮಾಹಿತಿಯು ದೊರೆಯಿತು. ಈ ಮಹತ್ವದ ಸಾಧನೆಗಾಗಿ ಅವರಿಗೆ 1958ರ ರಸಾಯನಶಾಸ್ತ್ರದ ವಿಷಯದಲ್ಲಿ ನೊಬೆಲ್ ಪ್ರಶಸ್ತಿಗೆ ಭಾಜನರಾದರು. ಎರಡನೇ ನೊಬೆಲ್, DNA ಭಾಷೆಯನ್ನು ಓದಿದ ವಿಜ್ಞಾನಿ, 1980. ಸಾಧನೆಯ ಮೆಟ್ಟಿಲು ಏರಿದ ಸ್ಯಾಂಗರ್ ಅವರು ನಂತರ DNA ಅಂದರೆ ಡಿಯಾಕ್ಸಿ ರೈಬೋನ್ಯೂಕ್ಲಿಕ್ ಆಸಿಡ್ ಕಡೆಗೆ ಗಮನಹರಿಸಿದರು. ಅವರು ಅಭಿವೃದ್ಧಿಪಡಿಸಿದ ಸ್ಯಾಂಗರ್ ವಿಧಾನ, ಸ್ಯಾಂಗರ್ ಮೆಥಡ್, DNA ನ್ಯೂಕ್ಲಿಯೋಟೈಡ್ಗಳ ಸರದಿಯನ್ನು ಸರಳವಾಗಿ ಓದಲು ಸಾಧ್ಯವಾಯಿತು. ಈ ತಂತ್ರಜ್ಞಾನ ಹ್ಯೂಮನ್ ಜೀನೋಮ್ ಪ್ರಾಜೆಕ್ಟ್, ಔಷಧ ಅಭಿವೃದ್ಧಿ ಮತ್ತು ಜೀವವಿಜ್ಞಾನ ಕ್ಷೇತ್ರದ ಅಸಂಖ್ಯ ಅನ್ವಯಿಕತೆಯ ಅನುಷ್ಠಾನಗೊಂಡಿತು. ಈ ಸಾಧನೆಗೆ 1980ರಲ್ಲಿ ಎರಡನೇ ಬಾರಿ ನೊಬೆಲ್ ಪ್ರಶಸ್ತಿಗೆ ಭಾಜನರಾದರು. ಸಾಧನೆಗಿಂತ ಶಾಂತಿ ಮೆಚ್ಚಿದ ಮನುಷ್ಯ. ಅವರದು ಜ್ಞಾನವಂತಿಕೆಯ ಜೀವನವಾಗಿದ್ದು, ಅವರು ಸರ್ನೆಮ್ ಆಗಿ ಸರ್ ಎಂಬ ಪದ ಇಷ್ಟವಿಲ್ಲ ಎಂದು ಹೇಳಿ ರಾಜಕೀಯ ಗೌರವವನ್ನು ತಿರಸ್ಕರಿಸಿದರು. ಆದರೆ ನಂತರ ಆರ್ಡರ್ ಆಫ್ ಮೆರಿಟ್ ಎಂಬ ಪ್ರತಿಷ್ಠಿತ ಗೌರವವನ್ನು ಸ್ವೀಕರಿಸಿದರು. ಮರಣ ಮತ್ತು ಸ್ಮರಣೆ. 2013ರ ನವೆಂಬರ್ 19ರಂದು ಸ್ಯಾಂಗರ್ ಅವರು 95ರ ವಯಸ್ಸಿನಲ್ಲಿ ನಿಧನರಾದರು. ಇಂದಿನ Genomics, ವೈಯಕ್ತಿಕ ಔಷಧ ಚಿಕಿತ್ಸೆ ಹಾಗೂ ಆಧುನಿಕ ವೈದ್ಯಕೀಯ ವಿಜ್ಞಾನ ಅವರು ತೋರಿಸಿರುವ ಸಂಶೋಧನೆ ಮೇಲೆ ನೆಲೆಯಾಗಿರುವುದು. ಅವರ ಹೆಸರಿನಲ್ಲಿ ಸ್ಥಾಪಿಸಲಾದ ಸ್ಯಾಂಗರ್ ಇನ್ಸ್ಟಿಟ್ಯೂಟ್ ಇಂದು ಜೀನೋಮಿಕ್ ಸಂಶೋಧನೆಗೆ ಜಗತ್ತಿನಲ್ಲಿ ಹೆಸರಾಗಿದೆ. ಸಾರಾಂಶ. ಫ್ರೆಡರಿಕ್ ಸ್ಯಾಂಗರ್ ಅವರ ಜೀವನ ನಮಗೆ ಹೇಳುವುದೇನೆಂದರೆ, ಪ್ರಸಿದ್ಧಿಯ ಪೀಠಿಕೆಯಿಂದ ದೂರವಿದ್ದು ಶಾಂತ ಮನಸ್ಸಿನಿಂದ ಮಾಡಿದ ಪರಿಶ್ರಮವು ವಿಶ್ವವಿಜ್ಞಾನವನ್ನು ಬದಲಾಯಿಸಬಹುದು. ಅವರ ಸಾಧನೆಗೆ ಗೌರವ ಸೂಚಿಸಲು ಸಾಕಷ್ಟು ಪದಗಳಿಲ್ಲ. ಆದರೆ ಅವರು ನಮಗೆ ಬೋಧಿಸಿದ ಪಾಠಗಳೊಮ್ಮೆ ನಿಷ್ಠೆ, ತಾಳ್ಮೆ ಮತ್ತು ಕೌಶಲ್ಯದ ಶ್ರೇಷ್ಠ ಮಿಶ್ರಣ.